ಜೀವನ ಕತ್ತಲಾಯಿತು, ಆದರೆ ಆತ ಬೆಳಕಾಗಲು ತೀರ್ಮಾನಿಸಿದ. ಜೀವನ ಎಂದರೆ ಒಂದೇ ನದಿ, ಅದು ಯಾವಾಗಲೂ ಹರಿಯುತ್ತಲೇ ಇರುತ್ತದೆ. ಅದರ ಹಾದಿಯಲ್ಲಿ ಬಂಡೆಗಳಿರಬಹುದು, ಅಡೆತಡೆಗಳಿರಬಹುದು, ಆದರೆ ನದಿಯ ಉದ್ದೇಶ ಒಂದೇ, ಸಾಗುವುದು. ನೀನು ಸಹ ನಿನ್ನ ಹಾದಿಯಲ್ಲಿ ಸಾಗಬೇಕಾಗಿದೆ, ಏಕೆಂದರೆ ಇನ್ನೂ ಮುಗಿದಿಲ್ಲ ninna kathe, ನಿನ್ನ ಕನಸು, ninna prayana. ಪ್ರತಿ ಬೆಳಗ್ಗೆಯೂ ಒಂದು ಹೊಸ ಅವಕಾಶ. ನಿನ್ನೆ ಮಾಡಿದ ತಪ್ಪುಗಳು ನಿನ್ನನ್ನು ಹಿಂದಕ್ಕೆ ತಳ್ಳಬಹುದು. ಆದರೆ ನಿನ್ನ ಒಳಗಿನ ಬೆಂಕಿ ನಿನ್ನನ್ನು ಮತ್ತೆ ಎಬ್ಬಿಸಬಹುದು. ಯಶಸ್ಸು ಎಂದರೆ ಏನು ಗೊತ್ತಾ? ಅದು ನಿನ್ನ ಸೋಲಿನ ನಂತರವೂ ಮತ್ತೆ ಎದ್ದು ನಿಂತ ಕ್ಷಣ. ನೀನು ಬೀಳುವುದರಲ್ಲಿ ತಪ್ಪೇನೂ ಇಲ್ಲ, ಆದರೆ ಬೀಳಿದ ನಂತರ ನಿಂತುಕೊಳ್ಳದಿರುವುದು ನಿಜವಾದ ಸೋಲು. ನಿನ್ನ ಹಾದಿಯಲ್ಲಿ ಎಲ್ಲರೂ ನಂಬುವುದಿಲ್ಲ. ಕೆಲವರು ನಗುತ್ತಾರೆ, ಕೆಲವರು ತಿರಸ್ಕರಿಸುತ್ತಾರೆ. ಆದರೆ ಅವರು ನಗುವರು ನಿನ್ನ ಹಿಂದಿನಿಂದ, ನೀನು ನಗಬೇಕಾದದ್ದು ನಿನ್ನ ಮುಂಭಾಗದಲ್ಲಿ. ಜೀವನ ನಿನ್ನ ವಿರುದ್ಧವಾದಾಗ ಕೋಪಗೊಳ್ಳಬೇಡ, ಅದು ನಿನ್ನನ್ನು ತಯಾರಿಸುತ್ತಿದೆ, ಬಲಿಷ್ಠನಾಗಲು, ಸಹನಶೀಲನಾಗಲು, ಗೆಲ್ಲುವ ಶಕ್ತಿ ಕಲಿಸಲು. ಒಮ್ಮೆ ನೀನು ನಿನ್ನ ಕನಸಿನ ಹಾದಿಯಲ್ಲಿ ನಡೆಯಲು ಪ್ರಾರಂಭಿಸಿದರೆ, ಜೀವನವೇ ನಿನ್ನ ಪಾದಗಳ ಬಳಿ ತಲೆಬಾಗುತ್ತದೆ. ಆದರೆ ಅದಕ್ಕೆ ಬೇಕಾದುದು ನಂಬಿಕೆ, ಶ್ರಮ ಮತ್ತು ಸಹನೆ. ಇತರರು ನಿನ್ನನ್ನು ನಂಬದಿದ್ದರೂ ಪರವಾಗಿಲ್ಲ, ನೀನು ನಿನ್ನನ್ನು ನಂಬು, ಅಷ್ಟೇ ಸಾಕು. ಯಶಸ್ಸು ಸಿಗುವುದು ತಕ್ಷಣ ಅಲ್ಲ. ಅದು ನಿಧಾನವಾಗಿ ಬರುತ್ತದೆ, ಒಂದು ಬೀಜದಂತೆ. ನೀನು ಅದಕ್ಕೆ ದಿನವೂ ನೀರು ಹಾಕಬೇಕು, ನಿನ್ನ ಶ್ರಮದಿಂದ ಅದನ್ನು ಬೆಳೆಯಿಸಬೇಕು. ದಿನಗಳು ಕಷ್ಟಕರವಾಗಬಹುದು, ನಿನ್ನ ಮನಸ್ಸು ಕುಗ್ಗಬಹುದು, ಆದರೆ ಆ ಸಮಯದಲ್ಲೇ ನೆನಪಿಸಿಕೊಳ್ಳು, ನಾನು ಇನ್ನೂ ಮುಗಿದಿಲ್ಲ. ಪ್ರತಿ ರಾತ್ರಿ ನೀನು ನಿನ್ನ ಕನಸಿಗಾಗಿ ದುಡಿಯುತ್ತಿದ್ದರೆ, ಪ್ರತಿ ಬೆಳಗ್ಗೆ ನಿನ್ನ ಜೀವನ ನಿನ್ನ ಕನಸಿಗೆ ಹತ್ತಿರವಾಗುತ್ತದೆ. ಹಾದಿ ದೀರ್ಘವಾದರೂ ನಿನ್ನ ನಂಬಿಕೆ ಬೆಳಕಾಗಿರಲಿ, ಯಾಕೆಂದರೆ ಬೆಳಕು ಕತ್ತಲಲ್ಲಿ ಮಾತ್ರ ಹೊಳೆಯುತ್ತದೆ. ಇಂದು ನೀನು ಎದುರಿಸುತ್ತಿರುವ ನೋವು ನಾಳೆ ನಿನ್ನ ಶಕ್ತಿಯಾಗುತ್ತದೆ. ನಿನ್ನ ಕಣ್ಣೀರೇ ನಿನ್ನ ವಿಜಯದ ಹೂವುಗಳಿಗೆ ನೀರಾಗುತ್ತದೆ. ಆದ್ದರಿಂದ ಬಿಡಬೇಡ, ನಿನ್ನ ಮನಸ್ಸು ಹೇಳಲಿ, ನಾನು ಹೋರಾಡುತ್ತೇನೆ, ಏಕೆಂದರೆ ನನ್ನ ಪ್ರಯಾಣ ಇನ್ನೂ ಮುಗಿದಿಲ್ಲ. ಜೀವನ ನಿನ್ನನ್ನು ಪರೀಕ್ಷಿಸುತ್ತದೆ, ಆದರೆ ಅದರ ಅರ್ಥ ನೀನು ಸೋಲಬೇಕು ಅಂದಲ್ಲ. ಅದು ನೋಡಲು ಬಯಸುತ್ತದೆ, ನೀನು ಎಷ್ಟು ದೂರ ಹೋಗಬಲ್ಲೆ? ಆದ್ದರಿಂದ ನಿಂತು ಹೋಗಬೇಡ, ಒಂದೇ ಹೆಜ್ಜೆಯಾದರೂ ಮುನ್ನಡೆ. ನೀನು ನಿನ್ನ ಗುರಿಯತ್ತ ಹತ್ತಿರವಾಗುತ್ತಿದ್ದೀಯೆ. ನೆನಪಿಸಿಕೊಳ್ಳು, ನಿನ್ನ ಜೀವನದ ಅತ್ಯಂತ ಶಕ್ತಿಶಾಲಿ ದಿನಗಳು ಇನ್ನೂ ಬರಬೇಕಿವೆ. ನಿನ್ನ ಹಾದಿ ಕಷ್ಟವಾದರೂ, ನಿನ್ನ ಹೃದಯದಲ್ಲಿರುವ ಬೆಂಕಿ ದೊಡ್ಡದು. ಮುಗಿಯಬೇಡ, ಏಕೆಂದರೆ ninna prayana ಇನ್ನೂ ಮುಗಿದಿಲ್ಲ. ಜೀವನ ಯಾವಾಗಲೂ ಸರಳವಾಗಿರುವುದಿಲ್ಲ. ಕೆಲವೊಮ್ಮೆ ಎಲ್ಲವೂ ಮುಗಿದಂತೆ ಕಾಣುತ್ತದೆ, ಆದರೆ ನಿಜವಾದ ಪ್ರಯಾಣ ಅಲ್ಲಿ ಆರಂಭವಾಗುತ್ತದೆ. ತಿರುಗುವಿಕೆ. ಈ ವೀಡಿಯೋದಲ್ಲಿ ನೀನು ಕೇಳಲಿರುವುದು ನಿನ್ನ ಮನಸ್ಸನ್ನು ತಟ್ಟುವ ಒಂದು ಕಥೆ, ಹೋರಾಟ, ನಂಬಿಕೆ ಮತ್ತು ನಿನ್ನೊಳಗಿನ ಅಸಾಧಾರಣ ಶಕ್ತಿ ಬಗ್ಗೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ninna kathe ಇನ್ನೂ ಮುಗಿದಿಲ್ಲ. ಅದು ಈಗ ಪ್ರಾರಂಭವಾಗುತ್ತಿದೆ. ವಿಡಿಯೋ ನಿನ್ನ ಮನಸ್ಸಿಗೆ ಸ್ಫೂರ್ತಿ ಕೊಟ್ಟಿದ್ರೆ ಲೈಕ್ ಮಾಡಿ ಮತ್ತು ಪ್ರತಿದಿನ ಹೊಸ ಪ್ರೇರಣೆಗೆ ಈಗಲೇ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಗೆಲುವಿನ ಹಾದಿ ಇಲ್ಲಿಂದ ಶುರು.